ತುಳು ಬಾಸೆದ ಬುಲೆಚ್ಚಿಲ್ಗ್ ಸರಕಾರ ಬೊಕ್ಕ ಜನಪ್ರತಿನಿಧಿಲೆನ ಅಸಹಕಾರೊಗು ಕಾರಣೊಲು. ತುಳು ಬಾಸೆದ ವಿಚಾರ ಬನ್ನಗ ಸಾಮಾಜಿಕ ಜಾಲತಾಣೊಡುಲ ಪಾತೆರುನಕ್ಲೆನ ಸಂಖ್ಯೆ ಕಮ್ಮಿ. ಸಾಮಾಜಿಕ ಜಾಲತಾಣೊಡು ಪಾತೆರುನ ಸಂಖ್ಯೆದ 1% ದಾತ್ ಜನಲ ಸಾಮಾಜಿಕ ಜಾಲತಾಣೊರ್ದು ಪಿದಯಿ ಬತ್ತುದು ಸೊರ ದೆಪ್ಪುಜೆರ್. ಮಸ್ತ್ ಜನ ಈ ವಿಚಾರಗುಲ ಎಂಕ್ಲೆಗ್ಲ ಸಂಬಂಧನೇ ಇಜ್ಜಿ ಪಂದ್ ಎನ್ನದುಪ್ಪುವೆರ್. ಮಸ್ತ್ ತುಳು ಸಂಘಟನೆಲು ತುಳು ಕಾಪಿನ ಅನ್ಯಾಯದ ವಿರುದ್ಧ ಪಾತೆರುಜೆರ್. ಮಸ್ತ್ ತುಳು ಸಂಘಟನೆಲು ತುಳುತ ವಿಚಾರನು ಸ್ಟೇಜ್ ನಡಪುನ ಲೇಸುಗು ಮಾತ್ರ ಸೀಮಿತ ಮಲ್ತೆರ್. ಬಜಿ ಒಂಜಿ ದಿನತ ಆಡಂಬರ. ತುಳು ಸಂಘಟನೆಲೆಡ್ ಜವನೆರ್ನ ಸಂಖ್ಯೆ ಕಮ್ಮಿ. ಇತ್ತೆದ ಪೊಸ ಜನರೇಷನ್ ಇನ್ಸ್ಟಾಗ್ರಾಮ್, ಸ್ನ್ಯಾಪ್ನೆ ಪ್ರಪಂಚ ಪಂದ್ ಎನ್ನುದೆರ್. ತುಳುತ ವಿಚಾರಡು ಜನಪ್ರತಿನಿಧಿಲೆನ ಎದುರುಡು ಸಂಖ್ಯಾಬಲ ತೋಜಾಯೆರೆ ಸಾಧ್ಯ ಆವಂದಿನವು ತುಳುವೆರೆನ ಮಲ್ಲ ವೈಫಲ್ಯ. ಕನ್ನಡ ಬೊಕ್ಕ ತುಳುನು ಒಟ್ಟುಗು ಕೊನೋಡು ಪನ್ಪಿನ ಮನಸ್ಥಿತಿರ್ದ್ ಕನ್ನಡನೆ ದುಂಬು ಪೋವೊಂದುಂಡು ಅತ್ತಂದೆ ತುಳು ದುಂಬು ಪೋವೊಂದಿಜ್ಜಿ. ಅಕೇರಿದ ಮಲ್ಲ ಕಾರಣ ಎಂಕ್ ಪುರ್ಸೊತ್ತಿಜ್ಜಿ. ನಮನೆ ಇಂಚ ಆಂಡ ತುಳುಕು ಮಾನಾದಿಗೆ ತಿಕ್ಕುನು ಎಂಚ?